ಇನ್ನು ಮುಡಾ ಫಿಫ್ಟಿ ಫಿಫ್ಟಿ ಪರಿಹಾರ ನೀಡಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಪತ್ನಿಗೆ ಪರಿಹಾರ ಸಿಗುವ ಬಗ್ಗೆ ಅನುಮಾನಗಳು ಇವೆ. ಪಾರ್ವತಿಯವರದ್ದು ಎನ್ನಲಾದಂತಹ ಜಮೀನಿನ ಮಾಹಿತಿ ಈಗ ಸದ್ಯಕ್ಕೆ ಟಿವಿ ನೈನ್ಗೆ ಲಭ್ಯವಾಗಿದೆ. ಟಿವಿ ನೈನ್ ಬಳಿ ಇದೆ ಈ ಕುರಿತಾದಂತಹ Exclusive ಡೀಟೇಲ್ಸ್. ಸೊ ಏನದು Exclusive ಡೀಟೇಲ್ಸ್? ಪಾರ್ವತಿಯವರದ್ದು ಅಂತ ಹೇಳಲಾಗ್ತಾ ಇರುವಂತಹ ಆ ಜಮೀನಿನ ಬಗ್ಗೆ ಇರುವಂತಹ ಡಾಕ್ಯುಮೆಂಟ್ಸ್ ಟಿವಿ ನೈನ್ಗೆ ಲಭ್ಯವಾಗಿದೆ. ಇದರ ಪ್ರಕಾರ ಕೆಸರೆ ಸರ್ವೆ ನಂಬರ್ ನಾನೂರ ಅರವತ್ತೆರಡರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಜಮೀನು, ತೊಂಬತ್ತೆರಡರಲ್ಲಿ ಮೂಡಾದಿಂದ ಜಮೀನು ವಶದ ಪ್ರಕ್ರಿಯೆ ಆರಂಭವಾಗುತ್ತೆ. ತೊಂಬತ್ತೇಳರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಜಮೀನು ಸ್ವಾಧೀನಕ್ಕೆ ಮೂಡಾ ಪಡ್ಕೊಳ್ತು, ಅಲ್ಲಿ ಡೆವಲಪ್ ಮಾಡಬೇಕು ಅಂತ ಹೇಳಿ. ನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಕೈ ಬಿಟ್ಟಿತ್ತು ಮೂಡಾ, ಯಾವುದೋ ಕಾರಣಾಂತರಗಳಿಂದಾಗಿ ಇಲ್ಲಿ ನಾವು ಡೆವಲಪ್ಮೆಂಟ್ ಮಾಡೋದಕ್ಕಾಗೋದಿಲ್ಲ ಅಂತೇಳಿ ಬಿಟ್ಬಿಡ್ತು, ಕೈ ಬಿಟ್ಬಿಡ್ತು. ಸೊ ನಂತರ ಎರಡ್ ಸಾವಿರದ ಮೂರರಲ್ಲಿ ಮೂಲ ಖಾತೆದಾರನ ಹೆಸರಿಗೆ ಜಮೀನು ವಾಪಸ್ ಹೋಗುತ್ತೆ. ಎರಡ್ ಸಾವಿರದ ಮೂರರಲ್ಲಿ ಅದು ವಾಪಸ್ ಹೋಗುತ್ತೆ, ಅವರು ಯಾರು ಒರಿಜಿನಲ್ ಓನರ್ ಇರ್ತಾರೋ ಅವರಿಗೆ. ಸೊ ಅವರಿಂದ ಎರಡ್ ಸಾವಿರದ ನಾಲ್ಕರಲ್ಲಿ ಪಾರ್ವತಿಯವರ ಸಹೋದರ ಮಲ್ಲಿಕಾರ್ಜುನ ಸ್ವಾಮಿಯವರು ಖರೀದಿ ಮಾಡ್ತಾರೆ. ಎರಡ್ ಸಾವಿರದ ಐದರಲ್ಲಿ ಕೃಷಿ ಭೂಮಿಯಿಂದ ವಸತಿ ಉದ್ದೇಶಕ್ಕೆ ಅಂತ ಹೇಳಿ ಅದು ಭೂ ಪರಿವರ್ತನೆಗೆ ಅಂತ ಹೇಳಿ ಹಾಕ್ತಾರೆ, ಅದು ಭೂ ಪರಿವರ್ತನೆ ಆಗುತ್ತೆ. ಸೊ ನಂತರ ಎರಡ್ ಸಾವಿರದ ಹತ್ತರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯಿಂದ ಸಿದ್ದರಾಮಯ್ಯ ಅವರ ಪತ್ನಿಗೆ ದಾನದ ಮೂಲಕ ಈ ಜಮೀನು ಹೋಗುತ್ತೆ. ಸೊ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಇದು ಎರಡ್ ಸಾವಿರದ ಹತ್ತರಲ್ಲಿ ಅವ್ರು ತಗೊಂಡ ಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಜಮೀನು ಮೂಡಾ ಬಳಸ್ಕೊಂಡಿದೆ ಅಂತೇಳಿ ಪಾರ್ವತಿಯವರು ದೂರು ಕೊಡೋದು. ಅದಾದ ನಂತರದ ಪ್ರಕ್ರಿಯೆಗಳು ಹೌದು, ಪರಿಹಾರದ ರೂಪದಲ್ಲಿ ಬೇರೆ ಕಡೆ ಕೊಡಬೇಕು ಅನ್ನೋದು. ಸೊ ಪೂರ್ತಿ ಜಮೀನಿನ ಒಂದು ಎಷ್ಟು ಭಾಗ ತಗೊಂಡಿದ್ವೋ ಅಷ್ಟು ಜಮೀನನ್ನ ಬೇರೆ ಕಡೆ ಕೊಡಬೇಕು ಅಥವಾ ನಂತರ ಫಿಫ್ಟಿ ಫಿಫ್ಟಿ ಆಧಾರದಲ್ಲಿ ಕೊಡಬೇಕು ಅನ್ನುವಂಥದ್ದೆಲ್ಲವೂ ಕೂಡ ನಂತರದ ಬೆಳವಣಿಗೆಗಳು. ಬನ್ನಿ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ರಾಮ್ ಈಗ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ರಾಮ್, ಈಗ ಡಾಕ್ಯುಮೆಂಟ್ಸ್ ನೋಡ್ತಾ ಇದ್ರೆ ಒಂದಂತೂ ಕ್ಲಿಯರ್ ಆಗುತ್ತೆ, ಗಂಗರಾಜು ಅವರು ಕೂಡ ಒಂದು ಪ್ರಶ್ನೆಯನ್ನ ಎತ್ತಿದ್ರು. ಅಕಸ್ಮಾತ್ ತೊಂಬತ್ತೊಂಬತ್ತರಲ್ಲೇನೆ ಭೂಸ್ವಾಧೀನದಿಂದ ಕೈ ಬಿಟ್ಬಿಟ್ರು, ಇವ್ರು ಎರಡ್ ಸಾವಿರದ ನಾಲ್ಕರಲ್ಲಿ ತಗೊಂಡ್ರು ಅನ್ನುವಂಥದ್ದನ್ನೇ ನಿಜ ಅನ್ನುವಂಥದ್ದನ್ನ ಅನ್ಕೊಳ್ಳೋದಾದ್ರೆ, ಬಟ್ ಆಲ್ರೆಡಿ ಕೈ ಬಿಟ್ಟ ನಂತರವೂ ಕೂಡ ಅದು ಡೆವಲಪ್ಮೆಂಟ್ ಆಯ್ತು ಆ ಜಾಗ. ಸೊ ಇದು ಖರೀದಿ ಮಾಡುವಾಗ ಇವ್ರುಗಳಿಗೆ ಗೊತ್ತಿರಲಿಲ್ವಾ, ಆಲ್ರೆಡಿ ಇಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇದೆ, ಈ ಜಮೀನನ್ನ ನಾವು ಖರೀದಿ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಇವರಿಗೆ ಗೊತ್ತಿರಲಿಲ್ವಾ ಅನ್ನೋದು ಬಹಳ ಮುಖ್ಯವಾಗಿ ಕಾಡುವಂತಹ ಒಂದು ಪ್ರಶ್ನೆ ರಾಮ್, ಈ ಡಾಕ್ಯುಮೆಂಟ್ಸ್ ನೋಡ್ತಾ ಹೋದ್ರೆ.
ರೆಹಮಾನ್, ಖಂಡಿತವಾಗಿಯೂ ಈ ಒಂದು ಪ್ರಕರಣದಲ್ಲಿ ಎಲ್ಲರೂ ಸಹ ಜಾಣ ಕುರುಡನ್ನ ಪ್ರದರ್ಶಿಸ್ತಾ ಇದ್ದಾರೆ ಅನ್ನೋದು ಖಂಡಿತವಾಗಿಯೂ ದಾಖಲೆಗಳನ್ನ ನೋಡಿದ್ರೆ ಸ್ಪಷ್ಟವಾಗ್ತದೆ.
ನಿಜ.
ಯಾಕಂದ್ರೆ ಈ ಒಂದು ದಾಖಲೆಗಳನ್ನ ಏನು ಟಿವಿ ನೈನ್ ಬಳಿ ಲಭ್ಯ ಇದೆ, ಸಂಪೂರ್ಣವಾಗಿ ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿಯವರು ಆ ಒಂದು ಜಮೀನು ಮೂರು ಎಕರೆ ಹದಿನಾರು ಗುಂಟೆ ಏನಿದೆ ನಾನೂರ ಅರವತ್ನಾಲ್ಕು ಸರ್ವೆ ನಂಬರು, ಅದರ ಕಂಪ್ಲೀಟ್ ಆದಂತಹ ಟೈಮ್ ಲೈನ್ ಈಗ ಟಿವಿ ನೈನ್ ಬಳಿ ಇದೆ. ಅಂದ್ರೆ ತೊಂಬತ್ತೇಳರಲ್ಲಿ ಸರ್ಕಾರ ಅದನ್ನು ಅಧಿಸೂಚನೆ ಮುಖಾಂತರ ನೋಟಿಫೈ ಮಾಡುವಂಥದ್ದು, ತೊಂಬತ್ತೆಂಟರಲ್ಲಿ ಡಿನೋಟಿಫೈ ಮಾಡುವಂಥದ್ದು, ಎರಡ್ ಸಾವಿರದ ನಾಲ್ಕರಲ್ಲಿ ಅವರ ಸಹೋದರ ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡುವಂಥದ್ದು, ಎರಡ್ ಸಾವಿರದ ಐದರಲ್ಲಿ ಕೃಷಿ ಭೂಮಿಯಿಂದ ವಸತಿ ಉದ್ದೇಶಕ್ಕಾಗಿ ಅದನ್ನ ಭೂಪರಿವರ್ತನೆ ಮಾಡಿಕೊಳ್ಳುವಂಥದ್ದು, ಎರಡ್ ಸಾವಿರದ ಹತ್ತರಲ್ಲಿ ಏನು ಮಲ್ಲಿಕಾರ್ಜುನ ಸ್ವಾಮಿ ತನ್ನ ಸಹೋದರಿ ಪಾರ್ವತಿಯವರಿಗೆ ದಾನದ ಮುಖಾಂತರ ನೀಡುವಂಥದ್ದು, ಮತ್ತೆ ಅದಾದ ನಾಲ್ಕು ವರ್ಷಗಳ ನಂತರ ಪಾರ್ವತಿಯವರು ನಮ್ಮ ಜಮೀನನ್ನ ಮುಡಾದವರು ನಿವೇಶನವನ್ನ ಮಾಡಲಿಕ್ಕೆ ಬಳಸ್ಕೊಂಡಿದ್ದಾರೆ, ನನಗೆ ಪರಿಹಾರವನ್ನ ನೀಡಿ ಅಂತೇಳಿ ಮನವಿಯನ್ನು ಕೊಡೋದು. ಇಷ್ಟನ್ನ ನೋಡಿದ್ರೆ ಖಂಡಿತವಾಗಿ ಎಲ್ಲೋ ಒಂದು ಕಡೆ ಆಶ್ಚರ್ಯ ಆಗ್ತದೆ. ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರ ನಂತರ ಆ ಒಂದು ಡಿನೋಟಿಫೈ ಆದ ನಂತರವೂ ಎರಡ್ ಸಾವಿರದ ಮೂರರಲ್ಲಿ ಮೊದಲ ನಿವೇಶನವನ್ನ ಸಾರ್ವಜನಿಕರಿಗೆ ಮುಡಾದವರು ಇದೇ ಒಂದು ಏನು ನಾನ್ನೂರ ಅರವತ್ತ ನಾಲ್ಕು ಏನು ಇದೆ ಇದಿದೆ ಮತ್ತು ಸರ್ವೆ ನಂಬರ್ ಇದೆ, ಅದೇ ಮೂರು ಎಕರೆ ಹದಿನಾರು ಗುಂಟೆ ಜಾಗ ಇದೆ, ಅದರಲ್ಲಿ ನಿವೇಶನವನ್ನು ಹಂಚಿಬಿಟ್ಟಿದ್ದಾರೆ. ಹಂಚಿದ ನಂತರ ಎರಡ್ ಸಾವಿರದ ನಾಲ್ಕರಲ್ಲಿ ಅವರ ಸಹೋದರ ಖರೀದಿ ಮಾಡಿದ್ದಾದ್ರು ಹೇಗೆ? ಯಾಕಂದ್ರೆ ಸಾಮಾನ್ಯವಾಗಿ ಎಲ್ಲರ ಮನಸ್ಸಲ್ಲಿ ಬರುವಂಥದ್ದು ಯಾವುದೇ ಒಂದು ಜಾಗವನ್ನ ಖರೀದಿ ಮಾಡ್ಬೇಕಾದ್ರೆ ಆ ಜಾಗವನ್ನ ಸ್ವತಃ ಹೋಗಿ ನೋಡಿ ಎಲ್ಲವನ್ನ ಪರಿಶೀಲಿಸಿ ಅದನ್ನ ಖರೀದಿ ಮಾಡ್ತಾರೆ. ಆದ್ರೆ ಈ ಒಂದು ಪ್ರಕರಣದಲ್ಲಿ ನಿವೇಶನ ಇದ್ರೂ ಸಹ ಅದನ್ನ ಕೃಷಿ ಭೂಮಿ ಅಂತ ಹೇಗೆ ಖರೀದಿ ಮಾಡಿದ್ರು ಅಂತ ಮತ್ತೊಂದು ಆಶ್ಚರ್ಯ ಅಂತ ಹೇಳಿದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಸರ್ಕಾರಿ ದಾಖಲೆಗಳ ಪ್ರಕಾರ ಅಂದ್ರೆ ಜಿಲ್ಲಾಧಿಕಾರಿಗಳೇ ಆ ಒಂದು ಏನು ಕೃಷಿ ಭೂಮಿಯನ್ನ ವಸತಿಯಾಗಿ ಕನ್ವರ್ಟ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಲ್ರೆಡಿ ಎರಡ್ ಸಾವಿರದ ಮೂರರಲ್ಲೇ ಅದು ಕೃಷಿ ಭೂಮಿಯಿಂದ ವಸತಿಗೆ ಕನ್ವರ್ಟ್ ಆಗಿ ಖುದ್ದು ಮುಡಾದವರೇನೆ ನಿವೇಶನವನ್ನು ಹಂಚಿದ್ದಾರೆ.
ಎಕ್ಸಾಕ್ಟ್ಲಿ, ಎಸ್,
ಇದೆಲ್ಲ ಹೇಗೆ ಸಾಧ್ಯ ಅಂತ ನೋಡಿದಾಗ ಗಂಗ ಗಂಗರಾಜು ಆರೋಪ ಮಾಡುವಂಥದ್ದು ಇದು ನಕಲಿ ದಾಖಲೆಗಳ ಸೃಷ್ಟಿಯಾಗಿದೆ ಅಂತೇಳಿ. ಹೀಗಾಗಿ ಎರಡ್ ಸಾವಿರದ ಹತ್ತರಲ್ಲಿ ದಾನಪತ್ರ ಬಂದ ನಂತರವೂ ಎರಡ್ ಸಾವಿರದ ಹದಿನಾಲ್ಕರ ನಾಲ್ಕು ವರ್ಷಗಳ ಕಾಲ ಮುಡಾಗೆ ಯಾಕೆ ದೂರು ಕೊಡಲ್ಲ ಅನ್ನೋದು ಇಲ್ಲಿ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ರೆಹಮಾನ್.
ನಿಜ ನಿಜ ರಾಮ್, thank you ತಮ್ಮ ಡೀಟೇಲ್ಸ್ಗೆ.